ಎಲ್ಲಾರ್ಗು ನಮಸ್ಕಾರ ರೀ. ನನ್ನ ಹೆಸರು ಖುಷಿ, ನಮ್ಮೂರ್ ಬಂದ ಬೆಳಗಾವಿ ರೀ. ಅಂದ ಯೂಟ್ಯೂಬರ್ ರೀ. ಓನ್ ಕಂಟೆಂಟ್ ಮಾಡೋದು, ರೀಲ್ಸ್ ಎಲ್ಲ ಮಾಡೋದು ಮಾಡ್ತಿರ್ತೇನ್ರಿ. ಇಲ್ಲಿ ಬರ್ಬೇಕು ಅನ್ನೋದು ನನ್ನ ದೊಡ್ಡ ಡ್ರೀಮ್ ರೀ. ಯಾಕಂತಂದ್ರ ನನ್ಕಿಂತನೂ ಭಾಳ ನಮ್ಮ ಮಮ್ಮಿ ಖುಷಿ ಆಗ್ತಾಳ.
ನಾ ಮನ್ಯಾಗ ಇಲ್ದಿರೋ ಟೈಮ್ ನೋಡಿ ಅವ್ರಿಬ್ರು ಸೇರಿ ಕೂಡಿ ನನ್ ಮನ್ಯಾಗ ಮಿಠಾಯಿ.
ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಆಗ ಒಂದು ಕಾಲವಿತ್ತು, ಉತ್ತರ ಕರ್ನಾಟಕದಲ್ಲಿ ಯಾವುದೇ ಪ್ರತಿಭೆಗಳಿಗೆ ಅವಕಾಶ ಸಹ ಸಿಗುತ್ತಿರಲಿಲ್ಲ. ಆದರೆ ಅದು ಕಾಲ ಈಗ ಬದಲಾಗಿದೆ. ಉತ್ತರ ಕರ್ನಾಟಕ ಪ್ರತಿಭೆಗಳಿಗೆ ಎಲ್ಲೆಲ್ಲೆಂದರೆ ಅವಕಾಶಗಳು ಹುಡುಕಿ ಬರ್ತಾ ಇದೆ. ಇದು ಒಂದು ತುಂಬ ಖುಷಿಯ ವಿಷಯ ಅಂತ ಹೇಳ್ಬೋದು. ಏಕೆಂದರೆ ಒಂದು ಟೈಮ್ನಲ್ಲಿ ಉತ್ತರ ಕರ್ನಾಟಕ ಜನರ ಹತ್ರ ಟ್ಯಾಲೆಂಟ್ ಇಲ್ಲ, ಅವರಿಗೆ ಆ್ಯಕ್ಟಿಂಗ್ ಬರಲ್ಲ, ಸಿಂಗಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ ಅಂತ ಹೇಳ್ತಾ ಇದ್ದ ಜನರು ಈಗ ಕಣ್ಣು ಬಿಟ್ಟು ನೋಡುವ ಹಾಗೆ ಆಗಿದೆ. ಯಾಕಂದರೆ ಈಗ ಎಲ್ಲಿ ನೋಡಿದರೂ ಅಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆಗಳೇ ಹೆಚ್ಚಿನೆಚ್ಚು ಕಾಣಿಸಿಕೊಳ್ಳುತ್ತಿದ್ದಾರೆ. ಇದು ಒಂದು ತುಂಬ ವಿಷಯ, ಖುಷಿ ಕೊಡುವಂಥ ವಿಷಯ. ಎಲ್ಲ ವೇದಿಕೆಗಳಲ್ಲಿ ತನ್ನದೇ ಆದಂಥ ಛಾಪ್ ಮೂಡಿಸಿರುವಂಥ ಗಾಯಕರು, ಡ್ಯಾನ್ಸರ್, ಸಿಂಗರ್ ಹಾಗೂ ಕಾಮಿಡಿಯನ್ಗಳು ನಮ್ಮ ಹನುಮಂತ ಆಗಲಿ, ಬಾಳು ಬೆಳಗುಂದಿ ಅವರೇ ಆಗಲಿ, ಮಾಳು ನಿಪ್ಳನ್ ಅಂತ ಸುಪ್ರಸಿದ್ಧ ಗಾಯಕರು, ಆಮೇಲೆ ತುಂಬ ಜನರು ಇದ್ದಾರೆ. ಅವ್ರದ್ದು ಹೆಸರು ಕೂಡ ಮುಂದೆ ಹಾಗೆ ಹೇಳ್ತಾ ಇರ್ತೀನಿ. ಇನ್ನೂ ಹೆಚ್ಚೆಚ್ಚಿನ ಕಲಾವಿದರು ಸಹ ಬೆಳಕಿಗೆ ಬರಬೇಕು. ಯಾಕಂದರೆ ಉತ್ತರ
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆ, ಹನುಮಂತ್ ಲಮಾಣಿ. ಆ, ನಿನ್ನೆ ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೀಸನ್ ಗೆದ್ದೀನ್ರಿ. ಗೆದ್ದಿನೆಲ್ಲ ಎಲ್ಲ ಕರ್ನಾಟಕ ಜನತೆ ನನಗೆ ವೋಟ್ ಮಾಡಿ ಗೆಲ್ಸಿದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ರೀ. ಆ, ಜಲ್ದಿನ ಮಾಡ್ಬೇಕಿತ್ತು ವಿಡಿಯೋ. ನಾ ರಾತ್ರಿ ಬಂದು ಮಕ್ಕೊಂಡಿದ್ದೆ, ಸ್ವಲ್ಪ ಲೇಟ್ ಆಗಿದ್ದೆ ರೀ. ಹಂಗಾಗಿ ಸ್ವಲ್ಪ ಲೇಟ್ ಆಗೈತಿ. ದಯವಿಟ್ಟು ಯಾರು ಬೇಜಾರು ತಿಳ್ಕೊಬೇಡ್ರಿ. ಆ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ನನ್ನ ಮ್ಯಾಗ ಇರ್ಲಿ ರೀ. ಆ, ಏನಾರ ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಡ್ಬಿಡ್ರಿ. ಆ, ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ ರೀ, ನಾ ವರ್ಷ ದಿಗ್ರಜೆ ಮಾತಾಡಕತ್ತೀನ್ರಿ, ಕುಂದಾನಗರಿ ಬೆಳಗಾವಿಯಿಂದ. ನಾ ಇದ್ರಾಗ ಹೋಗ್ಬೇಕ ಇದ್ರಾಗ ಹೋಗ್ಬೇಕ ಅಂತಂದ
ಹೊಟ್ಟಿ ಬಾಯಿ ಕಟ್ಟಿ ಕಷ್ಟಪಟ್ಟು.
ಶರಣು ಶರಣಾರ್ಥಿ.
ನಮಸ್ತೆ, ಏನ್ಮಾ ನಿಮ್ಮ ಹೆಸರು?
ದಿವ್ಯಾಂಜಲಿ.
ದಿವ್ಯಾಂಜಲಿ, ಯಾವ ಊರು?
ಬೀದರ್.
ನಮಸ್ಕಾರ ರೀ ಎಲ್ಲರಿಗೂ. ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳಿ.
ಉತ್ತರ ಕರ್ನಾಟಕದ ತುಂಬ ತುಂಬ ಪ್ರತಿಭೆಗಳು ಇದ್ದಾವೆ. ಅವರು ಸಹ ಇನ್ನೂ ಬೆಳಕಿಗೆ ಬರಬೇಕು ಅಂತ ಆಶಿಸುತ್ತೇನೆ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಈಗ ಪ್ರತಿಯೊಬ್ಬ ಒಂದು ಮನೆಗಳಲ್ಲಿ ಒಬ್ಬ ಕ್ರಿಯೇಟರ್ ಹುಟ್ಟುಕೊಂಡಿದ್ದಾನೆ. ಅವನಲ್ಲಿ ತನ್ನಲ್ಲೇ ಒಂದು ಕಲೆ ಇದೆ ಅಂತಂದು ಹೇಳಿ ಅದನ್ನು ಡೈರೆಕ್ಟಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರ ಹಂಚಿಕೊಳ್ಳುತ್ತಿದ್ದಾರೆ. ಇದು ಉತ್ತರ ಕರ್ನಾಟಕದಲ್ಲಿ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಇದು ಬೆಳಕಿಗೆ ಬರಬೇಕು. ಇನ್ನೂ ಹೆಚ್ಚು ಟ್ಯಾಲೆಂಟ್ ಇರುವಂಥ ವ್ಯಕ್ತಿಗಳು ಬೆಳಕಿಗೆ ಬರಬೇಕು. ಆಮೇಲೆ ತಮ್ಮಲ್ಲಿ ಏನಿದೆ, ಏನಿಲ್ಲ, ಯಾವ ಥರ ಕಲೆ ಇದೆ, ಡ್ಯಾನ್ಸ್ ಇದೆಯಾ, ಸಿಂಗಿಂಗ್ ಇದೆಯಾ, ಅಥವಾ ಈ ಥರದ ಎಲ್ಲ ತಮ್ಮ ಕಲೆಗಳನ್ನು ಹೊರಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಹಾಕಿ ಉತ್ತರ ಕರ್ನಾಟಕದ ಜನ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಜನ ಯಾವುದಕ್ಕೂ ಕಡಿಮೆ ಇಲ್ಲ, ಯಾವ ಕಲೆಗೂ ಒಳಗಿಲ್ಲ. ಇನ್ನು ಹೆಚ್ಚು ಹೆಚ್ಚು ಜನರಿಗೆ ತೋರಿಸಿಕೊಡಬೇಕು. ಯಾಕಂದರೆ ಮೊದಲಾಗಿ ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತಾ ಇದ್ದರು. ಆ ಕಡೆ ಕಲೆನೇ ಇಲ್ಲ, ಅವರಿಗೆ ಕಲೆ ಅಂದರೆ ಗೊತ್ತಿಲ್ಲ, ಕಲಾದೇವಿ ಅಂದರೆ ಗೊತ್ತಿಲ್ಲ. ಮೈಸೂರು, ಮಂಡ್ಯ, ಮಂಗಳೂರು, ಹಾಸನ ಇತ್ತ ಕಡೆ ಕಲಾವಿದರನ್ನ ಹುಡುಕಿ ಹಾಕೋತಿದ್ರು. ಆದರೆ ಈಗ ಕಾಲ ಬದಲಾಗಿದೆ. ಉತ್ತರ ಕರ್ನಾಟಕದವರು ಅಂದರೆ ಒಂದು ತುಂಬಾ ಟಿ ಆರ್ ಪಿ ಕೂಡ ಅವರಿಗಿದೆ. ಉತ್ತರ ಕರ್ನಾಟಕದವರು ಯಾವುದಕ್ಕೂ ಕೂಡ ಒಳಗಿಲ್ಲ ಅನ್ನೋದು ಈಗ ಕೆಲವು ಗಾಯಕರಾಗಲಿ, ಕಾಮಿಡಿಯನ್ಸ್ ಆಗಲಿ ಸಾಬೀತು ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ತನ್ನದೇ ಆದಂಥ ಟ್ರೆಂಡನ್ನು ಸೃಷ್ಟಿ ಮಾಡಿರುವಂಥ ನಮ್ಮ ಬಾಳು ಬೆಳಗುಂದಿಯವರಾಗಲಿ, ನಾ ಡ್ರೈವರ ಹಾಡಿನ ಮೂಲಕ ಸಿನಿಮಾ ರಂಗದಲ್ಲಿ ಹಾಡುಗಳನ್ನು ಹಾಡಿರುವಂಥ ಮಾಳು ನಿಪನಾಳ್ ಅವರೇ ಆಗಲಿ, ಸಂಜು ಬಸ್ಸವರು ಕಾಮಿಡಿಯನ್, ಸಿನಿಮಾ ರಂಗದಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಕಾಮಿಡಿಗಳಲ್ಲಿ ಸಹ ಕಾಣಿಸಿಕೊಂಡಿದ್ದಾರೆ. ಅವರ ಪತ್ನಿಯಾಗಲಿ ಪಲ್ಲವಿ ಕೂಡ ಕಾಣಿಸಿಕೊಂಡಿದ್ದಾರೆ.